ಏನ್ ಬೇಕಂತ
ಮಕ್ಳು ಬೇಕಂತ ಮಕ್ಳ
ಅಕ್ಕಿಗೆ ಮಕ್ಕಳ ನೀ ಬಿಟ್ರೆ ನಮ್ಮನ್ನ ಬಸ್ರು ಮಾಡೋದು.
ಗಿಡ್ಡಕ್ಕೆ ಹಂಗದ
ರೊಕ್ಕ ಕೊಟ್ಟು ಕರ್ಸಿದ ನನ್ನಿಂದ ತಿಂಡಿ ಹೆಚ್ಚ
ಹಂಗ ದೀಪಾವಳಿ ಅಪ್ಪಾರ ಯಾರಿಗೆ ಹಂಗ ಹೊಳತಾವ ಹೇಳಕ್ ಬರಂಗಿಲ್ಲ.
ಬರ್ತಾರಲ್ಲ
ಮಕ್ಳ ಏನು ಈಗ ಬಂದು ಬರ್ತಾರೆ ಸಾಕಾಗಿಲ್ಲ. ಓ ಅಲ್ಲಿಬ್ರು ಬರಾಕತ್ತಾರ ನೋಡ್ಲಿ. ಯಪ್ಪ ಇವ್ರ ಅದಾರಪ್ಪ, ನನ್ನ ತಾಟ್ ನೆಗ್ಸಿದ್ ಮಂಗ್ಯಾನ ಮಕ್ಳು ಇವ್ರ. ಹಂಗ ಆ ಮಕ್ಳಿಗೆ ತಕ್ಕ ಶಾಸ್ತಿ ಆಗ್ಬೇಕಂದ್ರೆ ನಿನ್ನ ಕೈಯ ಸಿಕ್ಕ ಬೆಲಿ ಬೆಲಿ ಒದ್ದಾಡ್ಬೇಕು ನೋಡಿ ಇವತ್ತು. ಹಂಗೆ ಮಾತಾಡ್ಬೇಕು.
ಗನ್ಮಾಗಿದ್ನ
ಅವನು ಅದಾನ ಟಕ್ಳವ, ಸೇಮ್ ಬಾಹುಬಲಿ ಪಿಕ್ಚರ್ ಕಟ್ಟಪ್ಪಾಗ್ಯಾನ ಮಗ ಅವ.
ಕಟ್ಟಪ್ಪ
ಅವನು ಭಾಳ ಆಗೈತಿ. ಅವನು ಹೆಂಡ್ತಿದ್ ಏನಿಲ್ಲ. ಅವನ ಹೆಂಡ್ತಿ ನಾ ನೋಡ್ಕೋತನು, ಆ ಕಟ್ಟಪ್ಪ ನೀನ್ ನೋಡ್ಕೋ
ಬರೇ ಗಂಡಸ್ರ ಅಂದ್ರೆ ಆಗಿ ಬರಂಗಿಲ್ಲ, ಹೇಳ್ಬೇಕೇನೋ ಅವ್ನು.
ಹೇಳೀನಿ. ಆದ್ರೂ ಅವ ಇಲ್ಲ, ನಾ ಆಚಾರದ್ದು ನೋಡವ, ನಾ ಬರವ ಅದಲೇ ಅದು ಏನದು ಹ್ಞೂ ಪವಾಡ ನಾ ನೋಡವ.
ಏನ್ ಮಾಡ್ತಾನ ಪವಾಡ
ಅಷ್ಟು ದೊಡ್ಡ ಪವಾಡ ಮಾಡ್ಯಾರ ಅಂದ್ರೆ ಅವ ಬರಬೇಕಂದ.
ಅಜ್ಜಾರ ಇಲ್ಲಿ
ಯಾಕಲೇ ಕರೆಂಟ್ ಹೊಡಿತೇನೆ ನಿನಗ?
ಹೋಳಿ ಮುಗ್ದೈತಂತ ಹೇಳು ಅಂತ.
ಹ್ಞೂ ಹೋಳಿ ಹುಣ್ಣಿ ಮುಗ್ದತ್ತಪ್ಪ, ಉಗಾದಿ ಚಾಲು ಆಗೈತಿ ಈಗ.
ಹ್ಞೂ ಎಲ್ಲ ಪಿಂಡ್ರಿ ಮಕ್ಕಳು ಯಾವ ನಮ್ಮಲ್ಲಿ ಬಾಯ್ ಮಾಡ್ತಿರ್ಲ? ಏನ್ ಕರ್ಲೇಸ್ ಮೈಕ್ ಮಂದಿರ ಏನು ಒಳಗ? ನಿನ್ನೆ ಸುನ ಕರ್ಲೇಸ್ ಮೈಕ್.
ಹಾ ಇದ ಮಠ ಇದ ಮಠ ಅಪ್ಪಿ, ಬರೋಬ್ಬರ್ ಬಂದೆ.
ಏ ಆಗಂಗಿಲ್ಲ.
ಒಳಗ್ ಬಾ ಒಳಗ್ ಬಾ. ಹಾ ಅದಾರ ಅಪ್ಪೋಳ. ಯಾಕೆ ಅಜ್ಜ ಏನಾತ?
ಅವ ಯಾವಲ್ಲಿ ನೂರ ಎಂಟು ಮಂದಿ ಹುಟ್ಟಿದಾವಂತಲ್ಲ,
ಮಿಸ್ಟೇಕ್ ಆಗೈತ.
ಏನಾರ ಪ್ರಚಾರ ಮಾಡಿಲ್ಲ.
ನಾನು ನೂರ ಎಂಟು ಶ್ರೀ ಗುದ್ಲಿ ಮಠದ ಗದಿಗೆಪ್ಪ ಮಾಸ್ವಾಮಿಗಳು
ಯಾವಲ್ಲ ಯಾವ ಬಿಟ್ರೆ ಇಡೀ ಜನಾಪುರಕ್ಕೆ ಹುಟ್ಟಿಸ್ತಾನ ನನ್ನ ಮಗ.
ಹಂಗದ ನಾವು ಟಕ್ಳ ಹೇಳಿಲ್ಲ.
ಏ
ಏ ಮಠ
ಹುರ್ ಹುರ್.
ಹಿಂಗ್ಯಾಕಲ್ಲ ಏನು ನಾವು ಲಕ್ಕ ಹೊಡೆದ ಪೇಷಂಟ್ ಗತೆ ನಿಮ್ಮ ಓರೋರ್ ಅಂತ ಬಂದು ಭಕ್ತರನ್ನ ಕಳ್ಸಿದ್ರು ಹೊಟ್ಟಿಗೆ ಅಂತೀನಿ ನಾವು.
ಹಾ ಮಠ ಓ ಅದೊಂದು ಐತಲ್ಲ, ಇನ್ನ ಏನ್ ಮಾಡ್ಬೇಕು?
ಹ್ಞೂ ಮತ್ತ ಈಗ ಪೋಕ್ ಮೇಂಟೈನ್ ಮಾಡು, ಅವರು ಬರ್ತಾರ, ನೀನು ಗದಿಗೆ ಮೇಲೆ ಕುಂದ್ರು.
ಹ್ಮ್ ಗದಿಗೆ ಮೇಲೆ ಅವ್ರ ಅಜ್ಜಾರ್ ಬಂದು ಏನ್ ಮಾಡಕತ್ತಾರ ಅಂದ್ರೆ ಏನ್ ಹೇಳ್ತಿ?
ಹ್ಞೂ ಈಗ ಗಾಂಜಾ ಸೇದ್ ನಮ್ಮ ಮಾತು ತೇಲಾಡಕತ್ತಾನಂತ.
ಆಲ ಒಳ್ಳೆ ಹೋಗ್ತಾರಲ್ಲ ಅವ್ರು.
ಮತ್ತೇನಂತ ಹೇಳ್ಬೇಕು?
ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಈಗ ಎಬಸುಮ್ ಕೂತಾರಂತೇಳಿ.
ಏನು ನೀನು
ಅಜ್ಜಾರ್ ಲಿಂಗ ಪೂಜೆ ಮುಗಿಸದ ಅಜ್ಜರ್ ದೇಹ ನೆಲ ಬಿದ್ದು ಮೂರ್ ಮೊಳ ಎದ್ರದೈತೆ ಅಂತೇಳು.
ಮೂರು ಮೊಳ ಆರು ಮೊಳ ಹೇಳ್ತೀನಿ ಬಿಡು ನಮ್ಮ.
ಇಪ್ಪತ್ತು ಮೊಳ ಹೇಳ ನಮ್ಮ ಅಪ್ಪನ ಕಂತ ಏನಾಕೈತೆ
ಆಯ್ತಪ್ಪ, ನೀ ಮೊದಲು ಗದಿಗೆ ಮೇಲೆ ಕುಂದ್ರ, ಅವ್ರನ್ನ ಕರ್ಕೊಂಡ್ ಬರ್ತೀನಿ ನಾನು.
ಗದಿಗೆ
ಹಾಂ ಹಾಂ ಫೋಕ್ಸ್ ಮೇಂಟೈನ್ ಮಾಡು.
ಚಪ್ಪಲ್ ಹರಿತಾವಲ್ಲ ನಿನಗೆಲ್ಲ
ನಿನ್ನ ಕಾಲ್ಮರಿನ ಹರಿತಾವ ಮಗ.
ಬಾಯಿಲೆ ಪಿಂಡ್ರಿ ಮಗದ
ನಮ್ಮದು ಬಾಯ ಕಾಲ ಕಾಲ ಬಾಯಿ ಸೀದಾ ಕುಂದ್ರಕ್ ಬರ್ತೈತಿಲ್ಲ.
ಹಿಂಗ ಸೀದಾ
ಗದ್ದಿಗೆ ಮೇಲೆ ಕುಂದ್ರುವಂತ ಪದ್ಧತಿ ಇಲ್ಲ ನಿಂದು.
ಸಾರಿ ಕೊಂಚಿ ಕಣ್ಣ ತತ್ತಿದಿ
ಭಕ್ತರ ಕಾಲ್ಮರಿನ ಹೊಡೆದೋಗ್ತಾರ, ದಕ್ಷಿಣ ಕೊಟ್ಟು ಹೋಗುದಿಲ್ಲ ನಮಗ.
ಹೋಗಿ ಕರ್ಕೊಂಬ ಬಾ ಬಾ ಬಾ.
ಆಯ್ತಾಯ್ತು ಬರ್ತ.
ಹೊಳಿ ಸಾಕಲಿ ಮುತ್ತು ರತ್ನ ಇಲ್ಲಿ ಅದಾವ. ಹ್ಞೂ ಅವ್ನ್ ಕಾಣ್ಬಾರ್ದು, ಮತ್ತೆ ತುಡು ಮಾಡ್ಕೊಂಡು ಹೋಗ್ತಾರ. ಅದು ಮುತ್ತು.
ಬರ್ರಿ ಬರ್ರಿ ಬರ್ರಿ.
ಮೋಹದ ಹೆಂಡತಿ ತೀರಿದ ಬಳಿಕ ಸಾವು ನೋವಿನ.
ಯಾಕೋ ಸಾಬೂನ ಬೀಗ ಆಗದ ಬೀಗರ ಮಾತಿನ ಹಂಗು ನಿನಗಾಕೋ, ಮಾತಿನ ಹಂಗು ನಿನಗಾಕೋ, ಅಳಬ್ಯಾಡ.
ನಿನ್ನ ಮಸ್ತದಲ್ಲಿ ಹರಸ್ಲೆ ಮಕ್ಕಳ ಕೊಡ್ತೀನಿ.
ಸಡ್ಲ ಬಿಟ್ರೆ ಕಾಲ್ಮರ್ಲ ಹೊಡಿಸ್ತೀನಿ ನಾವು ಸುಮ್ ಕುಂದ್ರಲಿ.
ಆದಿತ್ಯಸ್ತೆ ಗುರು ಪುಷ್ಯೋಗ ಅಲ ಅಲ ಅಡ್ಡೋ ಅಡ್ಡ ಅಡ್ಡ ಅವ್ವ ಹೊರಗಾಕ್ಲೆ ಹಲ್ಕಾದ ಮಗನ.
ಅಜ್ಜನ ಬಾಯಾಗ ಹಲ್ಕ ನನ್ ಮಗ.
ಅದು ಬೈಗಳಲ್ಲ, ಸಂಸ್ಕೃತ
ಸಂಸ್ಕೃತ ನಮ್ಮ ಮಂತ್ರದ ಜಟನು ಗೂಟ.
ಅವ್ರದ್ದು ಗೂಟ ಚಲೋ ಐತ್ ಬಿಡಪ್ಪ.
ಕಿತ್ಕೊಂಡು
ಮಠಕ್ಕೆ ಭಕ್ತರು ಬಂದಾಗ ನಿಧಾನವಾಗಿ ಸಲುವಾಗಿ ಸಮುದ್ರಪಾಯದಿಂದ ಅಡ್ಡೋ ಅಡ್ಡ
ಮತ್ತೆ ಯಾಕ್ ಹೋದ್ಯಪ್ಪ?
ಹೊರಗೆ ಹಾಕ್ಲಿ ಹೌಲಿ ಬೀಟಿ ಮುಗಿದ
ಅಲ್ಲ. ಈ ನಮ್ಮನೆ ಅಡ್ಡ ನಿಂತರ ನಮ್ಮ ಅಜ್ಜನ ನೆಟ್ವರ್ಕ್ ಏನು ಹೊಯ್ಕೋತ ಹೋಗ್ಬೇಕ? ಅದು ನೆಟ್ವರ್ಕ್ ಸಿಗ್ಬೇಕ ಅವಂಗ, ನಮ್ಮ ಅಜ್ಜಗ್ ನೆಟ್ವರ್ಕ್ ಸಿಗ್ಬೇಕ ಅವಂಗ.
ಮುಟ್ಟಾಕತ್ತಾನ
ಅಲ್ಲ, ಅಜ್ಜರಿಗೆ ಏನ ಅಂದ್ರೆ ಹಲ್ಲಿ ಮಿಂಡಿ ಮಗನ ಅಂತ.
ಹೌಲಿ ಬೆಂಡಿ ಮಗ.
ಅವನು ಹೊಸ ಬರ್ತಾವ ತಗೋರಿ, ಅವನ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ.
ವಾ, ಅಪ್ಪರ ಬಾಯಿಗೆ ಇಂಥವ್ ಬರ್ತಾವ್ರೆ.
ಬರ್ಬೇಕು ಇಂಥದ್ದು ಹೋತ.
ಏ ಎಲ್ಲ ಬರ್ತಾವ ಬಾಯ, ಬರ್ಲಾರ ಪದಾರ್ಥ ಉಳಿದಿಲ್ಲ.
ಇವೆಲ್ಲ ಮಿಂಡ್ಗಾರಿ ಮಾಡಿದ ಕಡಬ ಇಲ್ಲ. ಅಡ್ಡೋ ಅಡ್ಡ ಆ ಅಡ್ಡ ಹೊರಗೆ ಹಾಕ್ಲಿ ಕರಿ ಬೋಸಡಿಕನ
ಕರಿ ಬೋಸಡಿಕೆ ಅಪ್ಪರ ಬಾಯಾಗ.
ಬೈಗಳಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಮಠದ ಚಟಾನು ಊಟ.
ಮುಟ್ಟಾಕತ್ತಾನವ ಮುಟ್ಟ
ಅವ್ರು ಒಂದ ಸಲ ಅಂದ್ರೆ ನೀ ಹಂಗಲ್ಲ ಹಂಗ ಹಂಗ ಅಂತೀಯ ನೀನು.
ಏ,
ಅಪ್ಪರ ಬ್ಯಾಗ್ ಬೇಗ ಅನ್ಬೇಕು ಅಟ್ಟ ನೀನು.
ನಾ ಏನಂದಿನ ಸತ್ತಿರ?
ಮುಟ್ಟಾಕತ್ತಾಲೆ ಅವ.
ನಾವ್ ಎಲ್ಲಿ ಬಂದೀವಿ ಏನು?
ಇನ್ನ ನಾನ ಮುಟ್ಟಿಲ್ಲ, ಅವ ಮುಟ್ಟಾಕತ್ತಾನ.
ಅವನೇನ್ರ ಮುಟ್ಟ ಮುಟ್ಟಕತ್ತೇನ? ಏ ಮುಟ್ಟ ಬರ ನೀನು.
ಏ ಮಕ್ಕಳು ಯಾರಿಗೆ ಬೇಕಲೇ?
ಅಪ್ಪಿ
ಆ ಅಕ್ಕಿಗ ಮತ್ತ ಅಕ್ಕಿಗೆ ಹಾಕು ಮಂತ್ರ ತಿರುಗಿ ನಿನಗ್ ಬಿದ್ದು ನೀ ಬಸ್ರ ಅಂದ್ರೆ ಹೊಯ್ಕೋತೆ. ಹಾಲು ಎಲ್ಲಿಂದ ಕುಡಿಸ್ತಿ ನೀ? ಇವ್ರ ಮನೆಗೆ ಬಚ್ಚಲ್ ಮನೆ ಸೈತಿಲ್ಲ ಟಕಳ್ಯಾ. ಹೆಡ್ ಬ್ರಾಂಚ್ ಅಂತ ಹೆಡ್ ಬ್ರಾಂಚ್.
ಹಂಗೆಲ್ಲ ಆಡ್ ನಿಂದಿರ್ಬಾರ್ದು, ಹಂಗೆಲ್ಲ ಮುಟ್ಟಾಡ್ಬಾರ್ದು.
ಲೇ ಒಂದ್ ಅವನಾರ ಹೊರಗೆ ಹಾಕುಲ್ಲ, ನನ್ನಾರ ಹೊರಗೆ ಹಾಕು, ನೀನ ಮುಗಿಸ್ಕೊ.
ಅವನ್ ಅವನು ಹೊರಗೆ ಹಾಕೋದಂಕ್ರು ನೀಗುದಿಲ್ಲ, ನಿನ್ನ ಹೊರಗೆ ಹಾಕ, ನಿನ್ನ ಹೊರಗೆ.
ನಾವಲ್ಲಿ ಕಳಿಸ್ಲೆ ಆಕಿನ ಕಡೆ ಕಳಿಸ ಮಗನ್ ಕೆಡವು.
ಏ, ಏನೈತಪ್ಪ ಈಗ?
ಏನಿಲ್ಲ, ಮೈಲಿಗೆ ಆದ ಮುಟ್ಟಿ ಬಿಟ್ಟಲ್ಲ, ಮೈಲಿಗೆ ಆದ್ರೆ ನೀವು.
ಮೈಲಿಗೆ ಅನ್ನಕ್ಕೆ ಮುಟ್ಟಿಲ್ಲ.
ಏ ಅಪ್ಪಗಳ ಏನ್ ಮಾತಾಡ್ತೀರಿ ನೀವು? ಒಮ್ಮೆ ಮೈಲಿಗೆ ಹೋದ್ರಲ್ಲಿ
ಹೌದೌದ್ರಿ, ಸುಮ್ಮನೆ ನಿಂತಾಗ ಏನಕ್ಕೆ ಮಾಡ್ಕೊಂಡು ಮತ್ತೆ ಮತ್ತೆ ಮಾತಾಡ್ತೇನೆ ಏನ್ ಸರ್?
ಏನ್ರಿ ಸರ್, ನೀವ್ ಏನ್ ಮಾತಾಡ್ತಾ ಇದೀರ? ಅಲ್ಲ, ನಮ್ಮ ಹೆಂಡ್ರು ನಾವು ಮುಟ್ಬಾರ್ದನ್ರಿ?
ಏ ಯಾರಕ್ಕೆ ನೀನ್ ಹೆಂಡ್ರು?
ಈಕಿ ನಮ್ಮ ಹೆಂಡ್ರು.
ಮಠಕ್ಕೆ ಬಂದಾಗ ನಿನ್ ಹೆಂಡ್ರು ಅಲ್ಲವರು, ನಿಮ್ ದೊಡ್ಡವನ್ ತಿಳ್ಕೊ.
ಮತ್ತೇನಾದ್ರು ಯಾವ ಭೋಸಡಿ ಮಕ್ಕಳು ಮಠ?
ಸ್ವಾಮಿಗಳಿಗೆ ಬೋಸಡಿ ಮಟ್ಟ ಮಠ.
ಏ, ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತ
ನಿಮ್ಮ ಮಠದ ಮಂತ್ರದ ಜಟಾನು,
ನಮ್ಮ ಗೂಟ ನಮ್ಗ ಇಟ್ಟಾವ.
ಈ
ನಿಮ್ಮ ಮಠದ ಮಂತ್ರದ ಜಟಾನು ಇದು ಬರ್ಬೇಕ.
ಈಗೇನಪ್ಪ ಮೈಲ್ಗಾದಿ ಹೋದಿಲ್ಲ, ನಡಿ ಬಾರೆ ಜಳಕ ಮಾಡಿ ಮುಂದಿನ ಅಮಾಸಿಗೆ ಬರುಂಬ.
ಹ್ಞೂ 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 ಅಷ್ಟೇ ಮಾಡೋರಿ ಮೊದಲು ಜಾಕ
ಹಾ, ನೀವು ನಿನ್ ನಿಂದ ಐತಿ ತಣ್ಣಿ ತಣ್ಣಿ ಬಿಟ್ಟತಿ.
ಯಾಕ ಏ ಮತ್ ನೀವು ನೀವು ಹೋದ್ರಿ ಅಂದ್ರೆ ನನ್ ಗಂಟು ಬೀಳ್ತಾನ, ಎಲ್ಲಿ ಕಾಲು ಹೊಡಿಸುವಲ್ಲಿ. ಏ ಅಪ್ಪಿ ಬರ್ರಿ ಬರ್ರಿ, ಅಲ್ಲೇ ಕೊಟ್ಟಿರಿ. ಏ ಬರ್ರಿ.
ಜಳಕಕ್ಕೆ ಏನು ಖಬರ್ ಆಗ್ಯಾರಲ್ಲ ಅವರು.
ಏ ರಜಾ ಹದಿನೈದು ನೂರು ರೂಪಾಯಿ ಕೊಟ್ಟು ನಾಳೆ ಕಳ್ಸ್ಕೊಂಡ್ ಬಾರೋ ನೋಡ್, ಹದಿನೈದು ನೂರು ಅನ್ನೋ ಐತಿ.
ಅಪ್ಪ, ಮೈಲಿಗೆ ಮೈಲಿಗೆ ಮಾಡ್ತೀನಿ
ಅಲ್ರಿಪ್ಪ, ಜಳಕ ಮಾಡಿ ಬರ್ತಿದೀವಿ ಮುಂದಿನ ಅಮಾಸಿಗೆ.
ಅಲ್ಯಾಕೆ ಜಾಕ ಮಾಡ್ತೀರಿ? ಸುಮ್ಮ ನೀರು ವೇಸ್ಟ್. ಇಲ್ಲೇ ನಮ್ದು ನಮ್ಮ ಅಜ್ಜನವ್ರ ಗೋಮೂತ್ರ ಹೊಂಡ ಐತಿ, ನಮ್ಮ ಮಠದ ಆಕಳದ ಗೋಮೂತ್ರ ಹೊಂಡ ಐತಿ, ಚಿಮ್ಮರ್ಸ್ತಾರ, ಪಾವನ ಹಾಕಿರಿ, ವಿಚಾರ ಮಾಡ್ಬೇಕು.
ಗೋಮೂತ್ರ ಯಪ್ಪ ಜಳಕ ಮಾಡ್ತೀವಿ ಯಪ್ಪ ಅಲ್ಲೇ.
ಏ
ಅಲ್ಲ ಅದು ಡವ್ವ ಬರ್ತೈತಲ್ಲಪ್ಪ, ಸೋಪ್ ಅದ ಐತೇನಪ್ಪ?
ಇಲ್ಲ, ನಮ್ಮ ಅಜ್ಜಂದು ಪ್ರಾಡಕ್ಟ್ ಸ್ವಂತ ಐತೆ ಒಂದು.
ಹೌದಾ?
ಈಗ ಪತಂಜಲಿ ಕೇಳಿರಿಲ್ಲ, ನಮ್ಮ ಅಜ್ಜಂದು ಹಿತಂಜಲಿ.
ನನಗ ಈ ಸೋಪ್ ಗೀಪ್ ಆಗಿ ಬರಲ್ರಿ, ನಂಗೆ ಶಾಂಪೂ ಬೇಕ್ರಿ, ಆಲ್ ಕ್ಲಿಯರ್.
ಹ್ಮ್ ಆಲ್ ಕ್ಲಿಯರ್ ನಂದಾಯ್ತು, ತಗೋ ಕೊಡ್ತೀನಿ ನಾನು.
ಆಲ್ಕೆ ಆಲ್ಕೆ ಎಲ್ಲ ಗರಸ್ ಐತ್ ನೋಡ, ತಿಕ್ಕೋತ್ಯಾನು. ನಿಮ್ಮ ಅವ್ರ ಆರಾರು ತಿಂಗಳಿಗೆ ಸ್ಟೇಜ್ ಹತ್ತಿಸ್ತೀರಿ, ನಿಮ್ಮ ಅವ್ರು ನಿಮ್ಮನ್ನ ನಾಳೆ ಮಾಡ್ತೀನಿ ಏನು.
ಏ ಏ ಕೊಡ್ಲಿ, ದಕ್ಷಿಣ ಕೊಡ್ಲಿ, ದಕ್ಷಿಣ ಕೊಡ್ಲಿ.
ಏ ದಕ್ಷಿಣ ದಕ್ಷಿಣ
ಓ, ಎಂಟ್ರೆನ್ಸ್ ಫೀ.
ಹಾಂ, ಎಂಟ್ರೆನ್ಸ್ ಫೀ ಕೊಡು. ಶಿಸ್ತ ಬಂದಂಗೆ ಕಾಣ್ತಾನೆ ಅಜ್ಜ, ಫುಲ್ ಸಾವುಕಾರ ಆಗ್ಬಿಡ್ತೀನಿ. ಹೆಲಿಕಾಪ್ಟರ್ ತೊಗೊಂಡು ಒಂದು ಅಡ್ಡಾಡಕ್ ನನ್ನ ಕಾಲು ಬ್ಯಾಸ್ರಕ್ಕವ.
ಕಾಸುಗೋಲೆ
ಯಪ್ಪ, ಹುತ್ತದಲ್ಲಿ ಹಾವು ಬಂದತಿ.
ಜಮದಗ್ನಿ ಎಲ್ಲಿದ ನೋಡ್ಲಿ.
ಏ ಕೊಡ್ಲೆ.
ಕಾಸುಗೋ ಕಾಸು. ಓಂ ಹರ ಹರ ಸಿದ್ಧ
ಓಂ ಹರ ಹರ ಶಿವ.
ಗುರುದೇವ.
ಏಕ ರೂಪಾಯಿ ರೀ ಅದ. ನಾ ನಿನ್ನ ಹನಿಗೆ ಹೆಚ್ಚಿದ್, ನೀವು ಮಗ ನನ್ನ ಹನಿಗೆ ಹೆಚ್ಚಿದ, ಮುಗ್ದು ಹೋತ.
ಏ ನಮ್ಮ ಮಠ ಏನು ಸುಲಭ ಶೌಚಾಲಯ ತಿಳ್ಕೊಂಡೆ, ಎಲ್ಲೇ ಒಂದೊಂದು ರೂಪಾಯಿ ಕೊಟ್ಟ ಅಲ್ಲಿ ಹತ್ತು ರೂಪಾಯಿ ಮಾಡ್ಯಾರ.
ಏಯ್ ದೊಡ್ಡ ನೋಟ್ ಕೊಡ್ಲಿ.
ಯಪ್ಪ ಲಕ್ಷ್ಮಿ ಹಂಗೆಲ್ಲ ಒಗಿಬಾರ್ದ, ಪಾಪ ಬರ್ತೈತಿ.
ಹ್ಞೂ ಹ್ಞೂ ಪಾಪ ಕೊಡಕ
ಪಾಪ ಬರ್ಲಿ ಅಂತ ಮಾಡಕತ್ತೀವಿ ಅದು.
ಯಪ್ಪ, ನೂರು ರೂಪಾಯಿ ಐತ್ರಿ, ಆದ್ರೆ ಕೊಡ್ತಿದ್ದೆ. ನಾಳೆ ಸಂತೆ ಐತಿ ನಮ್ದು.
ನಿನಗೆ ಶಾಂತಿ ಬೇಕು, ಮಕ್ಕಳು ಬೇಕು?
ಯಪ್ಪ ಮಕ್ಕಳು ಮಕ್ಕಳು ಮಕ್ಕಳು.
ಮಕ್ಕಳು ಬೇಕಾ?
ಮತ್ತೆ ಸಂತೆ ಏನು ಮಾಡ್ತಾರೆ? ಕೊಡ. ಏ ತಲೆ ತಕಳೆ.
ಓಂ ಸಿದ್ಧ.
ಓಂ ಶಿವ ಶಿವ ಶಿವ.
ಈಗ ಎಷ್ಟಾದಪ್ಪ?
ಹಂಡ್ರೆಡ್ ರೂಪಾಯಿ ಏಕ್ ರೂಪಾಯಿ ರೇ ಬಾ.
ಇನ್ನ ಎಂಬತ್ತು ಕಡಿಮೆ ಬಿದ್ದವಲ್ಲೇ.
ಮುಂದೆ ಯಾರ ಭಕ್ತರ ಆಗಳ ಕೊಟ್ಟರಲ್ಲ, ಅವನು ಇವನು ಗೊಳಕ್ಕೆ ತೊಗೊಂಡು ಹೋಗೋಣ ಹೋಗ್ತಿ.
ಆ ಮಗನ್ನ ಕೆಡು.
ಹ್ಞೂ ಅಪ್ಪಿ, ನೀ ಯಾವಾಗಾರ ಗಾಂಜಾ ಹೊಡೆದೇನು?
ಹ್ಮ್
ಯಪ್ಪ, ಗಾಂಜಾ ಒಮ್ಮೆ ಈ ಅಪ್ಪ, ನಾ ಯಾವ ಬೇಕಾ ಹೊಡಿದಿಲ್ರಿ.
ಹ್ಞೂ ಹ್ಞೂ ಕೊಟ್ಟೆ. ಹಾಂ,
ಏನೋ ಇಂಥ ದೊಡ್ಡವರು ಹೋದಾಗ ಏನೋ ಅವ್ರು ಬೆಳತನ ಕೆಲಸ ಇರ್ಬೇಕಂತ ಹೊಡಿತೀನಿ.
ಭಜನಾದಾಗ ಈಗ ಹಿಂಗೆ ಮಾಡ್ಲ, ನಮ್ಮ ಅಜ್ಜನ ಸತ್ತಾನ ಸೇರಿ ಬಿಡು.
ಹೆಂಗ?
ಇದಕ್ಕೆ ಚಟ ಅನ್ನಂಗಿಲ್ಲ, ಹಲ್ಕಟ್ ಚಟ ಅಂತಾರೆ.
ಕುಂದ್ರ ಕುಂದ್ರ ತೆಳ್ ಕುಂದ್ರ, ಆರಾಮ್ ಮೈಕ್ ತೆಳಗ್ ಮಾಡ್ಕೊಮ್ಮ, ಆರಾಮ್ ಕುಂದ್ರ.
ಹ್ಮ್ ಮೊದಲು ಕೆಡೋಣ.
ಬೈ.
ಏ, ಈಕೆ ಅರ್ಧೂರ್ ನಿಂತಾಳ. ಓ ಬಬಲೇಶ್ವರ ಬಸ್ ಸ್ಟ್ಯಾಂಡ್ ನಿಂತ್ರ ಮಕ್ಕಳಕ್ಕವ.
ಯಪ್ಪ, ಆಶೀರ್ವಾದ ಮಾಡಿ ಮತ್ತ್.
ಹರೆ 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 ಆರು ತಿಂಗಳ ಸಮಾಧಾನ. ವಾಲೆ ಅಟ್ಟೇಕೆ ದೂರ ನಿಂತಿರು, ಅಟ್ಟೇಕೆ ದೂರ ನಿಂತಿರು. ಬಾ ಜಿಗದ ಮುಂದೆ ತೊಡಿ ಮೇಲೆ ಕುಂದ್ರ ಬಾ, ಆಟ ಆಡಿಸ್ತೀನಿ.
ಯಾವ್ದು?
ಆನೆ ಗೊತ್ತಂದಾನೆ ಯಾವ
ಯಜ್ಜ, ಇಲ್ಲೊಂದು ಒಂಟೆ ಕಳಿಸ್ಕೊಡ್ಲನ?
ಒಂಟಿ ಆನೆ ಸೊಂಡಿ ತೆಗಿತೈತೆ, ಕ್ಯಾನ್ಸಲ್. ಹ್ಮ್
ಅಲ್ಲಪ್ಪ, ನೀವು ನೋಡು ದೊಡ್ಡವರು, ನಾವು ಸಣ್ಣ ಜಾತಿಯವರು, ಅಲ್ಲಿ ಹೆಂಗ್ ಕುಂದ್ರಾಕ್ ಬರ್ತೈತ್ರಿ ಅಪ್ಪ?
ಯಾವ ಮಗ ಹೇಳಿದ ದೊಡ್ಡವರು ಸಣ್ಣವ್ರು ಕರ್ಕೊಂಬಾಗಿ ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ. ನಡೆಯುವ ನೆಲ ಒಂದು, ಕುಡಿಯುವ ಜಲ ಒಂದು, ಶಿವನೊಲಿದಾತನ ಜಾತ ದೊಡ್ಡವರು ಹೇಳಿದ್ರೆ ನಾವ್ಯಾ ಪಿಂಡ್ರಿ ಮಕ್ಕಳು. ಬಾ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಧ್ಯಾನಿಸುತ್ತ ಅಲ್ಲೇ ನಿಂತಾನವ್ವ. ಹೇ ಹರ ಶಿವಲೋಕ. ಅವನು ಒದ್ದಿದ್ ಪೋರ್ಸಿ ಒದ್ದಿದ್ ಪೋರ್ಸಿ ನಾನ ಜಿಗದ್ ಬಂದ ಯಾವೇನ್ ಬೀಳಲಿಲ್ಲ.
ಹಂಗಾರ
ಅವ್ವ
ಯಜ್ಜ ಕಳಸ್ ಬಿತ್ತು, ಕಳಸ್ ಬಿತ್ತು.
ಏನ ಕಸ ಏರಿಸ್ತೀನಿ ಗಪ್ಪ.
ಹಾ ಏರ್.
ಬಾಲೆ ಎತ್ತಕೊಂಡ ಸೌಂದರ್ಯವತಿ, ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು? ಮೆಡಿಮಿಕ್ಸ್
ಅಲ್ಲ, ವೀಕೋ ಟರ್ಮರಿ.
ತಗೋ ಕಾಲ್ ಮರಿ, ಹೊಡಿ ಅವನಿಗೆ ಮಾರಿ ಮಾರಿ. ಬಾಲೆ ನಿನ್ನ ಹೆಸರೇ?
ನನ್ನ ಹೆಸರು ನನ್ನ ಹೆಸರು ಮಯೂ.
ಇದೆಲ್ಲೆಲೆ ಸೋಲಾಪುರ ತನ ಹೋಗಿ ಹೊಳ್ಳಿ ಬಂತಲ್ಲ. ಏ ಭಾಳ ಉದ್ದೈತ್, ನನಗೆ ಹಿಂಗೆಲ್ಲ ಕರಿದಾರಲ್ಲ. ಅಟ್ಟ ಸ್ವೀಟ್ ಅಂಡ್ ಶಾರ್ಟ್ ಆಗಿ ಕರಿತೀನಿ.
ಹೆಂಗಪ್ಪ?
ಮಾಳಿ ಮಾಳಿ
ಆ? ಅಯ್ಯ, ನಿಮಗೆ ಹೆಂಗ ಗಾವ್ ಆಗತ್ತೆ ಹಂಗ ಕರೀರಪ್ಪ.
ಹೆಂಗ ಹೋಗತ್ತ ಕರಿಯತ್ತಲೇ ಅರ್ಧ ಕೆಲಸ ಆಗ್ಲೇ.
ಪೂರ್ತಿ ಮುಗಿಸ ಬಿಡಿ ಅಜ್ಜ, ತಟ್ ನಾ ಜಾಡಿಸ್ತೇನೆ. ಆದ್ರ
ಬಲ ಹೊಟ್ಟೆ ಜೋಡ್ನಿ.
ಏನಪ್ಪ ನಮ್ಮ ನಿಮ್ಮ
ಅಯ್ಯೋ ಲೇ, ಇದು ಯಾವ ಭಾಷೆನೂ ತಿಳಿಯವಲ್ತಲ್ಲೇ ಅದ. ಅಪ್ಪ ಸುಬನಂ ಕ್ಯಾ
ಸುಬಾ ಏನ್ ತಿಳಿವಲ್ಲಪ್ಪ ನನಗ.
ಎಲೇ ಯಾ ಕಬ್ಬಿನ ಹೆಂಗಿನ ತಂದಿಲ್ಲ ಅವನ ಒಂದು ತಿಳಿಯವಲ್ಲ ಇವಕ್ಕ.
ಸೀಸನ್ ಮುಗಿದಿತ್ತಲ್ಲ ಅಜ್ಜ, ಹಂಗೆ ಖಾಲಿ ಇತ್ತು, ಹಿಡ್ಕೊಂಬಂದಿತ್ತು.
ಮತ್ತಿಂತ ಡೇಟಿಗೆ ಅವ ಸಿಗು ಅಲ್ಲ, ಹೆಂಗ್ ಕೇಳ್ಬೇಕು ಮರ. ತುಜ ಪೇರ್ ಏನ್ ಚಪ್ಪ
ಅಯ್ಯೋ, ಚಪ್ಪಲ್ ಹೊರ ಬಿಟ್ಟು ಬಂದಿನಿಯಪ್ಪ, ತಗೊಂಬರ್ತೀನಿ ಚಪ್ಪಲ.
ಹಾ, ಹೊರಗೆ ಯಾಕೆ ಬಿಟ್ಟು ಬಂದಿ? ತೊಗೊಂಬಂದು ನನ್ ಕೊಳಗ ಒಂದು, ಅವ್ನ ಕೊಳಗ ಒಂದು ಕೈ ಬಿಡು.
ಅರಮಪ್ಪ ಯಪ್ಪ ಹೋಗ್ಲಿ ಬಿಡ, ಕ್ಯಾನ್ಸಲ್ ಆತ.
ಏ ನಿಮ್ಮ ಕನ್ನಡದಾಗ ಹೇಳ್ರಿ.
ಅಲ್ಲ ನನಗೆ ಈಗ ನೆನಪಾತು.
ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಓ ಕಸ್ತೂರಿ ಕನ್ನಡ ಏನಿಲ್ಲಲ್ಲ ಆಕಿ ಮುಗಿದೋತು.
ಹ್ಮ್ ಹ್ಮ್
ಆಗ ಮಾಳಿ ಅದ್ ನಾನ ಒದ್ರೇನಲ್ಲ
ಹ್ಮ್.
ಯಪ್ಪ ಹೋಗ್ಬಿಡಿ, ನಮ್ಮ
ಅಲ್ಲ.
ನಂದೊಂದು ಎರಡು ಮಾತದ.
ಎರಡು ಮಾತಾಡತ್ತೀನಿ. ಈ ಈ ಸಭೆಯನ್ನು ಕುರಿತು ಒಂದೆರಡು ಮಾತಾಡತ್ತೀನಿ.
ಅಪ್ಪಾರ ಮಂತ್ರ ಚೆನ್ನಾಗಿ ಹೇಳ್ರಿ.
ಹಾಂ ಹ್ಞೂ ಈಗ ತುದಿಗೆ ಬಂದಾವ. ಹೊತ್ತಿಗೆ ತೆಗೆದ ನಾಚ ಇನ್ ತೆಗೆದ ಚಾಲು ಮಾಡ್ಬಿಡ್ತಾನ. ಏ ಅಡ್ಡಡ್ ಮಾತಾಡ್ಬಾರ್ದಂಗೆಲ್ಲ ಹೊತ್ತಿಗೆ ಒಳಗ ಅಕ್ಷರ ಮೂಡಂಗಿಲ್ಲ, ಸುಮ್ ಬೀಳೋ.
ಯಾ ಬಾಹುಬಲಿ ಪೋರ್ಕರ್ ಕರ್ಕೊಂಡು ಹೋಗ್ಲಿ ಅವನ್ನ.
ಅಷ್ಟ ಮಾಡ್ತೀನಿ.
ನಿನ್ಗೇನ್ ಬೇಕು?
ಅಲ್ರಿಪ್ಪ, ನಮ್ ಜೊತೆ ನಿಮ್ದು ಉಳಿಕಿ ಬಳಕಿ ನಡೀತಿದ್ದೇನ್ರಿ?
ನಮಗ ತಾಳ್ಕಂ ಬಾಳ್ಕಂ ಗೊತ್ತಿದೆ, ಉಳಿಕೆ ಬಳಿಕೆ.
ಹಂಗಲ್ರಿ, ನಮ್ಮ ಮನ್ಯಾಗ ಊಟ ಉಪಚಾರ ನಡೀತೈತಿ.
ಹುಚ್ಚಿ ನೀ ಮಾಡಂದ್ರ ಅದನ್ನು ಮಾಡ್ತೀನಿ.
ಏನ ಹಂಗ ಹಂಗಾರ ಒಂದ್ ಕೆಲ್ಸ ಮಾಡ್ರಿಪ್ಪ, ಮಂಗಳವಾರ ಮನಿಗ್ ಬರ್ರಿ.
ಮಂಗಳವಾರ
ಅಯ್ಯ, ಮಂಗಳವಾರ ನಮ್ಮ ಮನ್ಯಾಗ ಕಡ್ಬಿನ ಕಾಳಗೈತೆಪ್ಪ, ಅದಕ್ಕ.
ಓಂ ಹರ ರಸಿದ್ಯಾ.
ಓಂ ಶಿವ ಶಿವ ಶಿವ.
ಏ ಕರಿವಿನ ಕಾಳ ಕ್ಯಾ ಬೋಲತ್ ಬೇ?
हमको नहीं मालूम रे बा, तू पूछ.
ಅಲ್ಲೇನು ಪೂಜಿಸ್ತಿಲ್ಲ, ಎಡಗನ್ ಹಾರಾಕತ್ತೈತಿ ನನಗ. ಮಾಡು, ನಾವು ಟಗರಿನ ಕಾಳಗ ಕೇಳಿ, ಇದೇನು ಕಡಿವಿನ ಕಾಳಗ?
ಅಯ್ಯ, ಅಟ್ಟು ಗೊತ್ತಿಲ್ಲೇನಪ್ಪ, ಅದು ಗೋಧಿ ಹಿಟ್ ನಾದಿ ಅದ್ರ ಬ್ಯಾಳಿ ಬೆಲ್ಲ ತುಂಬಿ ಎಣ್ಣೆ ಕರಿತಾರಲ್ಲಪ್ಪ, ಅದ ಕಡ್ಬಿನ ಕಾಳಗ.
ಇದೇನೇ ನಾವು ಮನೆ ಸುಣ್ಣದ ನೀರ ಕರ್ದಿಲ್ಲ.
ಏ ನಮ್ಮ ಮನೆ ಮೊಸರು ನೀರ ಕರೆದ್ನಲ್ಲ.
ಹಾ ಬರ್ತೇವೆ ಬರ್ತೇವ.
ಓ
ನಾನು ಏನ್ ದೊಡ್ಡ ಅಲ್ಲ.
ಹ್ಮ್ ಬಸರಾಗ ಇಪ್ಪತ್ತ್ ಮುಗಿದ್ ಮೂವತ್ತರ ಬಿದ್ದತಿ. ಸಲ ಹಚ್ಚಾರ ಕೂಸ್ ಹೊರ ಬರೋದು ಜೆ ಸಿ ಬಿ ಹೇಳ್ಯಾರ ಬಾಡಿಗೆ ಸುಮ್ ಬೀಳಪ್ಪ.
ಒಂದ್ ದೊಡ್ಡ ಕಲ್ಲರ್ ತಂದು ಹೇರ್ಲಿ ಅವ್ನ್ ನಾಟ ಹೊಲ್ತದು.
ಯಪ್ಪ, ನೀವ್ ಒಬ್ರೇ ಬರ್ಬೇಡ್ರಿ, ಹೊರ ಕುಂತೈತಿಲ್ಲ ನಿಮ್ಮ ಚಂದುಳ್ಳ ಮರಿ, ಅದಕ್ಕೂ ಕರ್ಕೊಂಬರ್ರಿಯಪ್ಪ.
ಪೋತ್ ಪೋತ್ ಏ ಪೋತ್ ಪೋತ್ ಏ ಅವ ಯಾಕ ಯಾವ ಬೇಡ, ನಾ ಒಬ್ಬನ ಬರ್ತೀನಿ.
ಅಮ್ಮಣ್ಣ ಪಾತು.
ಅವ ಬಂದ್ರ ಪೂಜೆಕ ಭಂಗ ತರ್ತಾನ.
ಏ ಅವಿ, ನಿನ್ನ ಅಲ್ಲಿ ಯಾರು ಕರೆಯಾಕತ್ತಾರ?
ಓ ಇಲ್ಯಾರು ಬಂದ್ರಿ?
ಯಾರಪ್ಪ?
ಈ ಪಾದ
ಇಲ್ಲದ ಪಾದ ಅಲ್ಲಿಲ್ಲ.
ಏನ್ ಮಾಡಕತ್ತಿದ್ರಿ ಅವ್ರು?
ಅವು ಮಂತ್ರ ಚಲೋ ಅದಲ್ಲ, ಮೇಲಿತ್ರ ಹೂ ಬೀಳ್ತಿರ್ತಾವ ಅವಾಗ ಅವಾಗ. ನಾವು
ಹ್ಞೂ ಯಾಕೆ ಹೂ ಬೀಳ್ತಾವ?
ಎಷ್ಟು ಮಕ್ಕಳದ ನನಗ?
ಹನ್ನೆರಡು ಅಲ್ಲೇ ಹದಿಮೂರನೇದು ಅರ್ಧ ಸಿಕ್ಕೊಂಡ್ ಅರ್ಧ ಬುದ್ಧಾಳ ತೆಗ್ಯಾಕತ್ತಾನ ಹಚ್ಚ ಸುಮ್ ಬೀಳಪ್ಪ.
ಎಲ್ಲಿ ಯಾವ ಗಂಟೆ ಬಿದ್ದಲ್ಲಿ ಯಾವ ನಮಗ.
ಕರ್ಕೊಂಬರ್ರಿ,
ಹೌದಾ? ಅವನು ಕರ್ಕೊಂಬಂತಿಲ್ಲ ಯಾಕ?
ಮನ್ಯಾಗ ನನ್ನಂಗ ನಮ್ಮ ಅಕ್ಕ ಬೇಕದ.
ಅಮ್ಮನ ಪಾತಿ ಅಪ್ಪನ ಪಿ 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 ಪೀನ.
ಪಲ್ಲೆ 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 ರೊಟ್ಟಿ ರೊಟ್ಟಿ.
ನಾ ಭಾಳ ದನ್ಕೋಬಾರ್ದು, ಯಾಕಂದ್ರ ಅಕ್ಕಂದ್ರ ಆಕಿ ಈ ವಾಜ್ ಇರ್ತಾಳ ಆಕಿ. ನಾ ಇನ್ನ ಕಸು ಬರ್ಸ್ಕೋಬೇಕು ನಾ ಇನ್ನ.
ಹಂಗ ಯಾಕೆ ಮಾಡಾಕತ್ತಪ್ಪ ಅದು?
ಬಲ್ಲೆ ಬಲ್ಲೆ ಅವ್ ಯಾಕಾಗಿ ಮಾಡ್ತಾರಂದ್ರ, ಮೊನ್ನೆ ಒಂದು ಆರು ತಿಂಗಳು ಶೀಕರು ಲಾರ್ಯಾಗ ಹಾಕೊಂಡು ಹೋಗಿದ್ರು ಒಂದು ಚೈನಾದವ್ರು.
ಹಾ
ಹಂಗ ಒಟ್ಟ ಯಾರ ಮನೆಗೆ ಬಂದ್ ಮಠಕ್ಕೆ ಬಾ ಅಂದ್ರೆ ಆ ಮನೆ ಮಾಡ್ತಾನ ನೋಡ.
ಬರ್ರಿಯಪ್ಪ ಬರ್ರಿ ಹಂಗ.
ಬರ್ತೇವಂತ ಬರ್ತೇವಂತ ಮಂಗಳವಾರ.
ಯಾವಾಗ ಬರ್ತೀರಿ
ಏ, ಈಗ ಹೋಗಿ ನಡಿ, ಮಂಗಳವಾರ ದೂರ. ನಿನ್ಗೆ ಏನ್ ಬೇಕು?
ಯಪ್ಪ? ನನ್ನ ಮಕ್ಕಳು ಬೇಕಾಗಿತ್ತು ಯಪ್ಪ.
ಮಕ್ಕಳು ಮಕ್ಕಳು ನಡಿ ಒಳಗೆ ಹೋಗೋಣ, ಪೂಜೆ ಗೀಜೆ ಮಾಡೋಣ.
ಏಯ್
ಅದಕ್ಕೆ
ಇಲ್ಲಿ ಬೇಡಪ್ಪ, ಅಲ್ಲೇ ಬರ್ರಿ, ಅಲ್ಲೇ ಮಂತ್ರ ಹೇಳಕ್ರೆ.
ಅಲ್ಲೇ ಮಾಡೋಣ. ಅವ್ರು ಆರು ತಿಂಗಳಿಗೊಮ್ಮೆ ಹತ್ತಿರಿಸಿದ್ರೆ ಹೆಂಗ ಆಗೋದು ಅದು.
ಹೌದೌದು.
ಎಷ್ಟೊತ್ತಿಗೆ ಬರ್ತೀರಿ ಹೇಳಿ.
ಎಷ್ಟೊತ್ತಿಗೆ ನಾವು ನಿಮ್ಮ ಮನೆಗೆ ಬರ್ಬೇಕಾದ್ರೆ ರಾತ್ರಿ ಹೊತ್ತಲ್ಲಿ ಬರ್ತೀವಿ.
ಹಾ
ಎಸ್,
ಯಾಕೆಪ್ಪ ಹಗಲತ್ತೆ ಯಾಕೆ ಬರಂಗಿಲ್ಲ?
ಹಗಲಿ ಬಂದ್ರ ಕಾಲ್ ಮರ್ಲೆ ಹೊಡಿತಾರ.
ಹಗಲೊತ್ತು ಬಂದ್ರೆ ನಮ್ಮನ್ನ ಏ ಅಲ್ಲ ಅಲ್ಲ ಕಾಲು ಮುಗಿಯಾಕ ಬರ್ತಾರ.
ಬರ್ರಿ.
ಹ್ಞೂ ಹ್ಞೂ ಹ್ಞೂ
ನೀವು ದೊಡ್ಡ ಸ್ವಾಮಿಗಳಲ್ಲಪ್ಪ, ರಾತ್ರಿನೇ ಬರ್ರಿ.
ಮತ್ತ ನನಗ್ ನಿನಗೊಬ್ಬೇಕಿಗೆ ಮಾಡೋದ್ರ ರಗಡೆ ಆಗಿರ್ತೈತಿ ಆಶೀರ್ವಾದ.
ಏನ
ಮತ್ತೆ ಎಲ್ಲ ಬಂದು ಪಾಳೆ ಹಚ್ಚಿದ್ರೆ ಹೊಯ್ಕೊಲೆ.
ಆಯ್ತಾಯ್ತು.
ಮತ್ತ ನಿಮ್ಮ ಮನೆಗೆ ಬಂದಾಗ ಹೆಣ್ಣು ಮಕ್ಕಳ ಧ್ವನಿಯಲ್ಲೇ ಒದರ್ತೀವಿ.
ಸಲಾಮಿ ಹಚ್ಚೋದು ಮತ್ತೆ ಸಲಾಮಿ
ಯಾಕೆಪ್ಪ?
ಗಂಡ ಮಕ್ಕಳ ಧ್ವನಿಯಲ್ಲಿ ಒದರಿದ್ರ
ಇಲ್ಲಿ ತನ
ಅದ ಮತ್ತ ಮಂದಿ ಹೇಳ್ತಾರ ಹೇಳ್ತಾರ ಮತ್ತ
ಹೇಳ್ತಾರೆ ಹೇಳ್ತಾರೆ.
ಆಯ್ತಾಯ್ತಪ್ಪ. ಮತ್ತೆ
ಮತ್ತ ನಾವು ಬಂದಾಗ ನಿಮ್ಮ ಗಂಡ ಮನ್ಯಾಗ ಮೂರ್ ತಾಸು ಇರ್ಬಾರ್ದು.
ಯಪ್ಪ ಏನ್ ಮಾತಾಡಕತ್ತೀರಪ್ಪ ನೀವು?
ಏ ಬಿ ಪಿ ಗುಳಿಗೆ ತೊಂಬಲೆ.
ಆಂಬುಲೆನ್ಸ್. ಓ ಹ್ಞೂ, ಅದು I P L team select ಆಗೈತೆ ಇವತ್ತು. ಗೆದ್ರಲ್ಲ, ಕಪ್ ತರಕ್ ಹೋಗ್ಯಾನ ಈಗ. ಹಾಂ, ಕಪ್ ತೊಗೊಂಬರ್ತಾನ. ನೀ ಒಂದು ಐವತ್ತು ರೂಪಾಯಿ ಇದ್ರೆ ಪಟಾಕಸಿ ತೊಗೊಂಬರ. ಮಕ್ಕೋಪ್ಪ ಮಕ್ಕೋ, ಶಾಲೆ ಅದ ನೀ ಹದಿನೈದು ನೂರು ಕೊಡ್ತೀನಿ ಮಕ್ಕೋರ.
ಯಪ್ಪ ನನಗಿರವ ಒಬ್ರ ಒಬ್ಬ ಗಂಡ.
ಮತ್ತೆ ಎಲ್ಲರಿಗೆ ಏನು ಹನ್ನೆರಡು ಮಂದಿ ಹದಿಮೂರು ಮಂದಿ ಇರ್ತಾರೆ ಹಿಂದೆ.
ಯಪ್ಪ ನೀ ನೋಡಿಲ್ಲೇನಪ್ಪ, ಅವ್ರವ್ರ ಅನುಕೂಲ ಮ್ಯಾಗ ಇರ್ತಾರ.
ಹ್ಞೂ, ಎರಡು ಕಂಪ್ನಿ
ನಮಗ ಅದೃಷ್ಟ ಇಲ್ಲ, ನಾವು ಕಟ್ಕೊಂಡಿಲ್ಲ, ಏನ್ ಮಾಡೋದು ಯಪ್ಪ?
ಹೋಲಿ ಹೋಲಿ ಓ
ನನ್ನ ಗಂಡ ನನ್ ಬಿಟ್ಟು ಎಲ್ಲೂ ಹೋಗಂಗಿಲ್ಲ.
ಐದು ನಿಮಿಷ ಬರ್ತಾನ.
ದಿನ ರಾತ್ರಿ ನನ್ ಸೆರಗು ಹಿಡ್ಕೊಂಡು ಓಡೋಡಿ ಬರ್ತೈತೆಪ್ಪ.
ಹಂಗೆ ಓಡೋಡಿ ಬಂದ ಹಿಂಗಾಗೈತೆ.
ಹೆಂಗ ಮಕ್ಕೊಂಡೈತ್ ನೋಡಪ್ಪ ನನ್ನ ಗಂಡ, ಹಂಗ ಹಂಗ ಸುದೀಪ್ ಸುದೀಪ್ ಆಗೈತಿ. ಓನು
ಅಲ್ಲ, ಮಠದಾಗ ಒಂದ್ ರೂಮ್ ಖಾಲಿ ಐತೆ, ಹೋಗ್ಯಾರ ಹೋಗ್ರಿ.
ಅವ್ನು ಇವ್ರು ಮಠ ಮಾಡ್ಯಾರ, ಓಯೋ ರೂಮ್ ಮಾಡ್ಯಾರ, ಒಂದು ತಿಳಿಯುವಂಗಾಗೈತೆ.
ಏ ಮಂಡಲ್ಗಿರಿ ಗೀತು ನೆನಪೇ ಬರಕತ್ವಲ್ವ ಮಾರ.
ವಿಡಿಯೋ ಮಾಡಕತ್ತಾರ, ಓಸರು ಎಲ್ಲ ಹೊಡಸ್ತೀರಿ, ನನಗೆ ಗೊತ್ತಾಗೈತಿ.
ಏ
ಹೊಡೆದ್ರ ಹೊಡಿಲ್ಲ.
ಯಪ್ಪ ಆದ್ರೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನನ್ನ ಗಂಡನ ತವ್ರ ಮನೆ ಕಳ್ಸ್ಕೊಡ್ತೀನಿ,
ದೊಡ್ಡ ಕಲಾವಿದ ಹೆಸರು ತಗೋದಿಲ್ಲ ತಪ್ಪ.
ಒಂದೇ ದಿನ ಹೋಲಿ ಹೋಲಿ, ಗೊತ್ತಲ್ಲ ಹೊರಗೈತ್ ಬಿಡು.
ಒಂದೇ ದಿನ ಕಳ್ಸ. ಯಪ್ಪ ನಾ ಹೋಗಲ್ರೇನ್?
ಹ್ಮ್ ಹಾಗ ಏನ್ ಹೋಗುದು ತಡ ಇಲ್ಲ, ಬರುದು ತಡ ಇಲ್ಲ. ಈಗ ಬಂದಿ ಒಂದ್ ತಾಸು ಮಕ್ಕೊಂಡು ಹೋಕ್ಕಿದ್ದೆ. ಆಗ ಗಂಡ ಮಕ್ಕೊಂಡಾನಲ್ಲ, ಅವ ಏಳು ಮಠ ಮಕ್ಕೊಂಡು
ಅಣ್ಣಾರ ಗಾಡಿ ಚಾಲೂ ಮಾಡಿ ರಿವರ್ಸ್ ತಗೋರಿ ಬನ್ನಿ.
ನೀ ಹೊಡಿಸಿಲ್ಲ ಕಾಲ್ ಮರಿಲೆ. ಹಾ, ಅವನು ಅವ್ನು ಏಳು ಮಠ ಮಕ್ಕೊಂಡು ಕೇಂದೆ.
ಬ್ಯಾಡಪ್ಪ, ಮನೆ ಬಾಳ ಕೆಲಸ ಅದಾವಪ್ಪ, ಹೋಗಬೇಕು ನಾನು.
ಹ್ಮ್
ನಿಮ್ಮ ಕೊಡಬಿನ ಕಾಳು ಒಂದ್ ಮಾಡ್ಬೇಕಲ್ಲಪ್ಪ.
ಬರ್ತೀವಿ ಬರ್ತೀವಿ ಬರ್ತೀವಂತ ಶಿಷ್ಯ ಭಕ್ತ ಹೊಂಟಾಳಂತ ಪ್ರಸಾದ ತಂದು ಕೊಡು.
ಓ ಅಜ್ಜ, ಏನ್ ಮಾಡ್ಲಿ?
ಆಕಿ ಚಲೋ ಎರಡು ರೇಷ್ಮೆ ಸೀರೆ ತಂದು ಕೊಡು.
ನಿಮ್ಮ ಮತ್ತಜ್ಜ
ಈ ಮಗನ ಅಂಡ್ರಿ ಬೇರೆ ಹರ್ದತ್ತಿ ಯಾರು ತಂದು ಕೊಡು.
ಮತ್ತಜ್ಜ
ಮತ್ತೇನೇನದ ಎಲ್ಲ ಸ್ಟಾಕ್ ಹೋಗಿ.
ನಿಮ್ಮವ್ ಯಾವಾಗ ಅರ್ಬಿ ಅಂಗಡಿ ಇಟ್ಲಜ್ಜ?
ಅಲ್ಲೇ
ನಿಮ್ಮವ್ ನಮ್ಗ ಹಾಕೊಳಕ್ ಕಂಡ್ರವ್ರಿಲ್ಲ, ಇನ್ನು ನಾವು ತಂದ್ಕೊಡ ನಂದ ಕೊಡ್ಕೊಂಡ್ ಹಾಕೊಂಡ್ ಹೋಗತ್ತಾಳ.
ಇಲ್ಲಿ ಕಿಮ್ಮತ್ ಕೈ ಮೇಲೆ ಬನ್ನಿ ಗಿಡಕ್ಕೆ ಸುತ್ತಿ ದರಿಬಿಲ್ಲ, ಅವನ ನಾಲ್ಕು ತಂದು ಕೊಡು, ಜೋಡಿಸಿ ಹೊಲ್ಕೋತಾಳ.
ಹಾ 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 ಹಾ, ಮೂರ್ ಮೂರ್ ಮಾಡದ್ದು ತೊಗೊಂಡ್ಬರ್ತಂತ.
ಹಾ ಹಾ
ಏ ಕಟ್ಟಪ್ಪ ಸೈಡ್ಸಿರು,
ಯಪ್ಪ, ಕಟ್ಟ ಆಶೀರ್ವಾದ. ಏಯ್ ನಿನ್ನೋ ಟಕಳೆ ಹೇಳ ಮೇಲೆ.
ಆರ್ಥಿಕ ಸಮಾಧಾನ ದಾಖಲೆ
ಏ ಯಾಕಯ್ಯಪ್ಪ ನಿನಗೇನ್ ತ್ರಾಸ ಆಗತ್ತೆ? ನನ್ನ ಗಂಡ ನಾ ಹೊಡೆದ್ರ
ಮಕ್ಕಳ
ಮಲ್ಲು ಬಾ ಪ್ರಸಾದ ಏನಿದೆ
ಅಪ್ಪವ್ರನ್ನ ಮಾತಾಡ್ಸ್ಕೊಡ್ಲಿಲ್ಲ ಯಾಕ?
ಮಾತಾಡಿ.
ಅಮ್ಮಮ್ಮ ಪಾತಿ ಅಮ್ಮಮ್ಮ ಪೇಟೆ
ಓಂ ಆದಿತ್ಯ ಹಸ್ತೆ ಬುಧಾನುರಾಧೆ ರಮ್ಯ ರಕ್ಷಿತಾ ಸನ್ನಿಲಿ ಓಮಿಯ ಕಲಿಪ.
ಇವರೆಲ್ಲ ಯಾರಪ್ಪ?
ನಮ್ಮ ಮಠದ ಪೆಂಟೆಂಟ್ ಭಕ್ತರು ಚೆನ್ನೈದಾಗ ಇದೈತಲ್ಲ ಓ
ಈಗ ಎಲ್ಲಿದಾರೆ ಅವ್ರು? ಅಯ್ಯ ತೆಂಗಿನಕಾಯಪ್ಪ.
ಹೆಸರು ಹೊಡಿಬಾರ್ದು, ಬಸರಾಗಂಗಿಲ್ಲ.
ರೆಡಿ ಮಾಡ್ದು. ಇದನ್ನೇನೈತಲ್ಲ ಹೆಂಗಿದ್ರು ತಲಿ ಬೋಳ್ಸಿ ನಿನ್ ಗಂಡಂದ ಹೊರಗೆ ಅಂಗದ ಕುಂದರ್ಸು, ಗುರಿ ನೋಡಿ ತಲಿ ಹೆಟ್ಟ ಟಂಗ ಹೆಣ್ಣು ಹುಟ್ಟತ್ತ, ಟೆಂಗತ್ತು ಗಂಡು ಹುಟ್ಟತ್ತ.
ನಿನ್ನ ಸ್ವಲ್ಪ
ಎರಡು ಆಗಿಲ್ಲ ಅಂದ್ರೆ
ನಡಬರ್ಕಿನ ಸವದತ್ತಿ ಚಾ ಪುಟ್ಟತ್ತ.
ಅಯ್ಯ ಉಳ್ಳಾಗಡ್ಡಿ.
ಏ ಮಕ್ಕಳ ಬೀಜ ಹೆಸರು ಹೊಡಿಬಾರ್ದು.
ಹೆಸರು ಹೊಡಿಬಾರ್ದು, ಬಸರಾಗಂಗಿಲ್ಲ.
ಹಾ ಇದನ್ನೇನ್ ಮಾಡ್ತಿ ಗೊತ್ತನ? ನಿನ್ನ ಗಂಡನ ಅಡಿಗೆ ಮನ್ಯಾಗ ಕುಂದ್ರಸು, ನೀ ಪಡ್ಸಲ್ಲ ನಿಂದ್ರು, ಗುರಿ ನೋಡಿ ಬಾಯಾಗ ಹೆಟ್ಟ ಟುಬುಕ್ ಅನ್ಬೇಕು ಹಂಗ. ಅದು ಹೋಗ್ಲಿಲ್ಲ ಅಂದ್ರೆ ಹಿಂಬಡಾಚು.
ಹಾ
ಏನು ಇದೈತ್ಲ?
ನಂದ ನಂದದು ನಂದದು
ಅಯ್ಯ ಮೆಣಸಿ ಮತ್ ನಿಮ್ಮ ಅಜ್ಜಂದ
ನಮ್ಮ ಅಜ್ಜನ್ ತೋಡು.
ಹ್ಮ್ ಇದ್ರ ಮುಂದಿನ ತುದಿ ಚೂಟೆ ಆ ಮಗನ ಮೂಗಿನ ತುರುಕು ಉರಿತತಿ ಬೆಳ್ತಾನೆ ಎಚ್ಚರ್ತಾನ ಮಕ್ಳಾಗ್ತಾವ. ಈ ಇದೇನಿದು? ಓ ಇದೈತಲ್ಲ ಬದ್ನಿಕಾಯಿ, ಇದನ್ನ ಹೆಸರು ಇಡಿ ನಡೀತೈತೆ, ಹಸಿರು ಐತೆ.
ಬದ್ನಿಕಾಯಿ
ಯಾಕಂದ್ರ ಇದನ್ನ ಎಲ್ಲಿ ನಿನ್ಗೆ ಇಷ್ಟ ಬಂದಿಲ್ಲ ಆ ಜಾಗದಾಗ ಇಡು. ಇನ್ನು ಅಬ್ಬ ಅಬ್ಬ ಎಪ್ಪತ್ತೈದು ವರ್ಷ ತಪಸ್ಸು ಮಾಡಿ ಪಡೆದಂತ ನಮ್ಮ ಗಜಂಗಂಟಿ ಬೇರು ತಂದೆ ಹೊಡೆದ ಕಡು ಬಾಡಕ್ಕೆ ಇದ್ರ ಬಗ್ಗೆ ನಮ್ಮ ಶಿಷ್ಯ ಹೇಳ್ತಾವ.
ಅಮ್ಮನಪ್ಪ ಅಪ್ಪನಪ್ಪ ಎಲ್ಲ ಹುಸ್ ಹುಸ್ಸು.
ಪಿ ಪಿ
ಇದನ್ನ ಏನ್ ಮಾಡ್ಬೇಕಂದ್ರ
ಏ ಬರ್ತದ ಬಿಡಯ್ಯಪ್ಪ, ಸಣ್ಣ ಹೆಚ್ಚಿ ಕುದಿಸಿ ಅದು ಒಳ್ಳಗಾಕಿ ಜಜ್ಜಿ ಚಟ್ನಿ ಮಾಡಿ.
ತಗಡಿಡು ಫ್ರಿಜ್ನಾಗಿಡು. ಇರುದ ಒಂದೈತ್ರಿ ಹೇಳನ ಕಸ್ತಳಕ್ಕೆ ಮತ್ ನಾಳೆ ಭಕ್ತರಿಗೆ ಬೇಕು.
ಅಲ್ಲ, ಮಿಕ್ಸಿಗೆ ಹಾಕ್ಬಿಡ್ತೀನಿ.
ಬೇಡ, ದೊಡ್ಡದ ಕಲ್ತು ಒಂದು ಜಜ್ಜ ಸಣ್ಣ ಪುಡಿ ಮಾಡಿ ಅವ್ನ ತಲೆಗೆ ಸವರಿ ಬಿಡೋ, ಕೂದ್ಲು ಬರ್ತಾವ. ಏ ಅವ್ವ, ಹಂಗೆಲ್ಲ ಮಾಡ್ಬಾರ್ದು. ನಮ್ಮ ಅಜ್ಜನ ಜೀವನ ಇದ್ರಾಗೈತಿ.
ಹ್ಮ್
ಇದು ಅಂತಿಂತದಲ್ಲ. ಇಪ್ಪತ್ತು ಎಕರೆ ಕೊತ್ತಂಬರಿ ತಾಟದಾಗ ನಟ್ ಒಂದೇ ಬೀಜ ಬಿತ್ತು ಬೆಳೆಸ್ಯಾರ ಇದನ್ನ. ಇದನ್ನ ಏನ್ ಮಾಡ್ಬೇಕಂದ್ರ ಸೂಕ್ಷ್ಮವಾಗಿ ಜಗಲಿ ಮೇಲೆ ಇಡ್ಬೇಕು. ಜಗಲಿ ಮೇಲೆ ಇಟ್ಟು ಉದಿನ ಕಡ್ಡಿ ತಗೊಂಡು
ಅದಕ್ಕೆ ಚುಚ್ಚಬೇಕು.
ಸರ್ಟಿಫಿಕ್ ಸರ್ಟಿಫಿಕ್
ಸೆಪ್ಟಿಕ್ ಆಗಲ್ಲ,
ಸರ್ಟಿಫಿಕ
ಹಾ ಅದ
ಸೆಪ್ಟಿಕ್ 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 ಆಗತ್ತೆ. ಅಲ್ಲಿ ಚುಚ್ಚಬೇಡ, ದಂಡಿ ಆದ ಜಾಗದಾಗ ಚುಚ್ಚುತ್ತಾವ.
ಅಲ್ಲಪ್ಪ, ಪೂಜೆ ಮಾಡ್ಬೋದು. ಲಡಕ ಮುರಿತಂದ್ರೆ ಏನ್ ಮಾಡುದು?
ಅದ ನೂರ ಎಂಟಕ್ಕೆ ಫೋನ್ ಹಚ್ಚು, ಬಂದು ಹೊಲಿಗೆ ಹಾಕಿ ಹೋಗ್ತಾರ.
ಹಾ ಅಷ್ಟು ಮಾಡು.
ಹರಿತಂದ್ರೆ ಮುರಿತಂದ್ರೆ ನಾವು ಬಂದ್ ಕುಂದ್ರ ನಾ ಕೊಟ್ಟ ಧೂಳಿಸುವರ ನಿಮ್ಮ ಡಬ್ಬಿಗೆ ಡೊಬ್ಬಲ್ ಮೇಲೆ ಡಿಜೆ ಹಚ್ಲಿ.
ತಗೋ, ನಿನಗೆ ಮಕ್ಕಳಾದ್ಮೇಲೆ ವಾಪಸ್ ತೊಗೊಂಬ. ಮತ್ತೆ ಯಾರು ಮಕ್ಕಳು ಇಲ್ಲತ್ತಾರ ಅವ್ರು ಕೊಡ್ಬೇಕು ನಾವು.
ಹ್ಮ್ ನಾಳೆ ಲಸ್ಮೋ ಕೊಡ್ಬೇಕು ಮತ್ತೆ ಸಿರೋ ಲಸ್ಮೋಗ.
ಹ್ಮ್ ಹ್ಮ್ ಬರ್ತೀನಿ ನಾನು.
ಆಯ್ತು ಯಪ್ಪ. ಯಪ್ಪ, ನೀವು ತಪ್ಪಿಸ್ಬೇಡ್ರಿ. ಮನ್ಯಾಗ ನನ್ನಂಗ ನಮ್ಮಕ್ಕ ಬೇಕಾದಳ ಕಾಯ್ತಿರ್ತಾಳ. ಆಯಪ್ಪ.
ನೀ ಅವಂಗ ಹಾಕ್ತದಾಗ
ಏನಂದೆಪ್ಪ?
ಹಂಗಲ್ಲ, ಅಜ್ಜ ನಿನಗೆ ಮಾಡ್ತಾನ, ನಾ ನಿಮ್ಮ ಅಕ್ಕಗೆ ಮಾಡ್ತೀನಿ.
ಏನ?
ಆಶೀರ್ವಾದ ಅಯ್ಯೋ ಬಾ.
ನನಗಟ್ ಮಾಡ.
ಯಾವಾಗಲೇ
ಯಪ್ಪ, ನಾ ಹೋಗ್ಬರ್ಲೆ?
ಹ್ಞೂ, ಹೋಯ್ ಬಾ, ಬಾಲೆ ಹೋಯ್ ಬಾ.
ಯಪ್ಪ, ಹೋಗ್ಬರ್ತೀನಿ.
ಮಾ ಏ ಮಕ್ಕಳು ಎಂತ ಕೇಳಿದೆ.
ಹ್ಞೂ, ಮಕ್ಕಳು ಹೌದಲ್ಲ. ಹ್ಞೂ, ಅದೊಂದು ಅವಿ. ನಿನಗೆ ಕರ್ರನ ಮಕ್ಕಳು ಬೇಕೋ ಬೆಳ್ಳನ ಮಕ್ಕಳು ಬೇಕೋ?
ಕರ್ರನ್ ಬೇಕಂದ್ರ?
ನಮ್ಮ ಅಜ್ಜಂದು ಹಿಡ್ಕೋ. ಪಾದ ಪಾದ
ಹಾ
ಬೆಳ್ಳನ್ ಬೇಕಂದ್ರ?
ನಿಂದ್ಯಾಕೋ ನಂದು ಹಿಡ್ಕೋ.
ಮತ್ತೇನು ಕಲರ್ ಕಲರ್ ಬೇಕಾದ್ರೆ ಮುಂದೆ ಕೂತಾರ ಹುಡ್ಕೋಬೇಕಲ್ಲ.
ಎರಡು ನಡ್ಬಾರ.
ಆಕಿನ ಕಲರ್ ಜೆರಾಕ್ಸ್ ಮಿಷಿನ್ ಮಾಡಿ ಅಲ್ಲೇ
ಯಾರ್ದಾರ ಹಿಡ್ಕೊಂಡು ಹೋಗ್ಲಿ ಬಿಡು. ಒಟ್ಟು ಮಕ್ಕಳಕ್ಕ ಹೋಗವಿ.
ಹೋಗ್ಬರ್ಲೆ ಯಪ್ಪ.
ಹಿಂಗಾಗಿ ನಿನ್ನ ಕೈಯಾಗ ಏನು ಕೊಡಕ್ ಕಳಿಸ್ತಾನವ. ಹ್ಮ್ ಪಾತ್ರದ ಬೆಲೆನೂ ಇಲ್ಲ ಆಕಿ, ಗೊತ್ತಾ ಇಲ್ಲ ನೋಡು.
ಉರ್ಕೊಂಡ ಹೋಗಲ್ಲ. ಇವನ್ಯಾಕೆ ನಿಂದ್ರಿಸಿ ರಾಜ್ಕುಮಾರ್
ನಿನ್ನೆನಪ್ಪ ದಾಲ್ ಮಲಿಕ.
Kattappa
Thank you sir, welcome madam.
ಇದನ್ನು ಹೇಳಕ್ ಇಟ್ಟೋತನ ಮಾಡ್ದ. ಅವನ್ ಬಿಡ್ಬೇಕು ಮೊದಲ. ನಿಮ್ಮ ಅವನ್ ಎಲ್ಲಿ ಮೊದಲ ಅವನ್ ಬಂದಿಲ್ಲ.
ಅವ ಬಂದ್ರ ನಾಯಿ ಮಾಡ್ಲಕ್ಕಿ ಬಿಟ್ಟು ಬಾವಿ, ನಮ್ಮ ಮಠದಾಗ ಗಂಡಸರಿಗೆ ಪ್ರವೇಶ ಇಲ್ಲ ಅಂದೆ. ಆ ಮಗ ಏನ್ ಅನ್ಬೇಕು, ನಾ ಏನೋ ಗಂಡಸ ಮತ್ ನೀವೇನು ಒಂಬತ್ತು ಬರ್ತ ಹೇಳಿದವ. ಅದಕ್ಕ ನಿನ್ನವ್ನ ಅಲ್ಲೇ ಬಾ, ಒಂಬತ್ತು ಅದು ಎಂಟೂವರೆ ಅದು ಗೊತ್ತಾಗತ್ತ ಹೇಳಿ ಬಾ ಅಂದಿದ್ ಅವಂಗ.
ಏನ್ ಹ್ಞೂ ನಾಳೆ ನೋಡ್ಕೊ, ನಾಳೆ ಮಂಗಳವಾರ ಕಡಿರ್ತಾವ.
ನಾಳೆ ಅಲ್ಲ ನಿಮ್ಮ ಮಂಗಳವಾರ. ಹ್ಞೂ ಹೌದಲ್ಲ, ನಾಳೆ ರಾತ್ರಿ ಮಂಗಳವಾರ ನಾಡಿಲ್ಲ ಅಡ್ಡ
ನಾಳೆ ಯಪ್ಪ ರಾತ್ರಿ ಅವ್ರ ಮನ್ಯಾಗ ವಸ್ತಿ ಹೋಗೋದ್ ಬಿಡು ನೀವು.
ಬೇಡ.
ಲಿಂಗಯ್ಯ ಮಾತನಾಡು, ಗುಡ್ಡದ ಸಿದ್ಧಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ಗುಡ್ಡದ ಸಿದ್ಧ ಶರಣು ನೋಡು. ನನ್ನ ಮನದ ಪ್ರೀತಿ ಮಾಡಿ ಐತಿ, ನನ್ನ ಮನದ ಪ್ರೀತಿ ಮಾಡಿ ಇಬ್ಬರು ಸಾಲು ಮಾಡೋ. ಲಿಂಗಯ್ಯ ಮಾತನಾಡು, ಗುಡ್ಡದ ಸಿದ್ಧ ತೆರೆದು ನನ್ನ ನೋಡು.